ಇವತ್ತು ಮನೆಯಲ್ಲೇ 1 kg ಅಳತೆಯಲ್ಲಿ ಪುಳಿಯೋಗರೆ ಪೌಡ್ರ್ ಮಾಡೋದು ಹೇಗೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ 100 ಗ್ರಾಮಷ್ಟು ಧನಿಯಾ ಕಾಳನ್ನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಪ್ರತಿಯೊಂದನ್ನು ಕೂಡ ಮೀಡಿಯಂ ಫ್ಲೇಮಲ್ಲಿ ಸ್ವಲ್ಪ ತಾಳ್ಮೆಯಿಂದ ಹುರ್ಕೊಬೇಕು. ನಾನಿಲ್ಲಿ ಅಳತೆ ಪ್ರಕಾರ ತೊಗೊಂಡಿದ್ದೀನಿ. ನೀವು ಕಪ್ಪು ಅಳತೆ ತೊಗೊಳಿದ್ರೆ 1 ಕಪ್ಪು ಧನಿಯಾ, 1 ಕಪ್ಪು ಕಡಲೆಬೇಳೆ, ಉದ್ದಿನಬೇಳೆ ಈ ರೀತಿ ತೊಗೊಳ್ಳಿ. ಕಡಲೆಬೇಳೆ ಉದ್ದಿನಬೇಳೆನೂ ಕೂಡ ಹುರ್ಕೊಂಡಾದ್ಮೇಲೆ 4 ಸ್ಪೂನ್ ಜೀರಿಗೆ, 2 ಸ್ಪೂನಷ್ಟು ಕಾಳು ಮೆಣಸು, ಕಾಲು ಸ್ಪೂನಷ್ಟು ಮೆಂತ್ಯ, ಕಾಲು ಸ್ಪೂನ್ ಸಾಸಿವೆ ಹಾಕ್ಕೊಂಡು ಅದನ್ನು ಕೂಡ ಹುರಿದು ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ. ಈಗ 2 ಸ್ಪೂನಷ್ಟು ಕಪ್ಪೆಳ್ಳು, 2 ಸ್ಪೂನಷ್ಟು ಬಿಳಿ ಎಳ್ಳು. ನಿಮಗೆ ಬೇಕಿದ್ದರೆ ಒಂದೇ ಥರ ಎಳ್ಳು ಕೂಡ ತೊಗೊಬೋದು. ಇದು ಕೂಡ ಚಟಪಟ ಅಂತ ಸಿಡಿದ ಮೇಲೆ ಅರ್ಧ ಕಪ್ಪಷ್ಟು ಒಣಕೊಬ್ಬರಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನೀವು ತುರಿನೂ ಕೂಡ ಹಾಕೋಬೋದು. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು 100 ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, 4 ಖಾರದ ಮೆಣಸಿನ್ಕಾಯಿ, ಒಂದು 30 ಎಲೆಯಷ್ಟು ಕರಿಬೇವು ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಸುಮಾರು ಒಂದು 40ಅಷ್ಟು ಇದೆ. ಇದೆಲ್ಲ ಕೂಡ ಕಂಪ್ಲೀಟ್ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಧನಿಯಾ ಕಾಳು ಇದನ್ನೆಲ್ಲ ಸೇರಿಸಿ ಪುಡಿ ಮಾಡಿ ಒಂದು ಪ್ಲೇಟ್ಗೆ ಕಂಪ್ಲೀಟ್ ತಣ್ಣಗಾಗೋದಕ್ಕೆ ಇಟ್ಕೋಬೇಕು. ಇದಕ್ಕೆ ನಾನು ಹುಣಸೆಹಣ್ಣು ಬೆಲ್ಲ ಸೇರಿಸ್ಕೊಂಡಿಲ್ಲ. ನಾನು ಗೊಜ್ಜು ಮಾಡಬೇಕಾದ್ರೆ ಸೇರಿಸ್ಕೊತೀನಿ. ನಿಮಗೆ ಬೇಕಿದ್ದರೆ ಇದಕ್ಕೇ ಹಿಂಗು, ಅರಿಶಿನ, ಹುಣಸೆಹಣ್ಣು, ಬೆಲ್ಲನ ಸೇರಿಸ್ಕೊಂಬೋದು ಇನ್ಸ್ಟೆಂಟಾಗಿ ಮಾಡೋದಾದರೆ. ನಾನೀಗ ಕೊಬ್ಬರಿನ ಫಸ್ಟು ಪುಡಿ ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ಹಾಕ್ಕೊತೀನಿ. ಎಳ್ಳು ತುಂಬ ಪುಡಿ ಆಗಬಾರ್ದು. ನನಗಿದು ಒಂದು ಆರ್ಡ್ರ್ ಇರೋದ್ರಿಂದ ಇದಕ್ಕೆ ಕಡಲೆಬೇಳೆ.